ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ದಿನಾಂಕ 27-4-2025ರಂದು ರಾತ್ರಿ 8 ಗಂಟೆಗೆ ಆಯೋಜಿಸಲಾಗಿತ್ತು. ಹೌದು ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಯಾರು ಯಾರು ಅತಿಥಿಗಳಾಗಿ ಆಗಮಿಸಿದ್ದರು ನೋಡೋಣ ಬನ್ನಿ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳು, ಶ್ರೀ ಸಿದ್ಧಾರೂಢ ಮಠ, ಅಗರಖೇಡ್ ಇವರು ವಹಿಸಿಕೊಂಡಿದ್ದರು. ಉದ್ಘಾಟನೆ ಸಂತೋಷ್ ತೇಲಿ, ಇಟಂಗಿ ಭಟ್ಟಿ ಮಾಲೀಕರು, ಅಧ್ಯಕ್ಷತೆ ಸಿದ್ದಾರಾಮ್ ತೇಲಿ, ಇಟಂಗಿ ಭಟ್ಟಿ ಮಾಲೀಕರು ಹಾಗೂ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಪ್ರಮುಖರ ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಅವರೊಂದಿಗೆ ಗೌರವಾಧ್ಯಕ್ಷರಾಗಿ ಸಂಗರಾಜ್ ಎನ್ ಬಡಿಗೇರ್, PKPS ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಜ್ಯೋತಿ ಬೆಳಗಿಸುವವರು ಶಂಕರ್ ತಾಂಬೆ, ಶುಭಂ ಮೆಡಿಕಲ್ ಸ್ಟೋರ್ಸ್ ಅಗರಖೇಡ್, ಉಪಾಧ್ಯಕ್ಷರಾಗಿ ಬಸವರಾಜ್ ಸಾಲುಟ್ಗಿ, ಇಟಂಗಿ ಭಟ್ಟಿ ಮಾಲೀಕರು, ಫೋಟೋ ಪೂಜೆ ಸುರೇಶ್ ಹತ್ತರಕಿ, ಅಧ್ಯಕ್ಷರು ITI college Agarkhed, ಸಂಗೀತ ಪೂಜೆ ಖಂಡು ವಗ್ಗೆ, ಯುವ ಧುರೀಣರು, ಭೂಮಿ ಪೂಜೆ ನಾಗನಾಥ್ ಒಡೆಯರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಬಲೂನ್ ಬ್ಲಾಸ್ಟ್ ರಾಘವೇಂದ್ರ ಸೋಲಾಪುರ್, ಯುವ ಧುರೀಣರು. ಇವರೊಂದಿಗೆ ಮುಖ್ಯ ಅತಿಥಿಗಳಾಗಿ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಆಗಮಿಸಿದ್ದರು. ಜೊತೆಗೆ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಪ್ರಮುಖರಾಗಿ ಕಾರ್ಯನಿರ್ವಹಿಸುತ್ತಿರುವ ಹಾಗೂ ಇಟಂಗಿ ಭಟ್ಟಿ ಮಾಲೀಕರಾದ ಶ್ರೀ ಸಿದ್ದಾರಾಮ್ ತೇಲಿಯವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಇವರು ಗ್ರಾಮದಲ್ಲಿ ಯಾವುದೇ ಧರ್ಮದ ಜಾತ್ರೆ, ಉತ್ಸವ, ಹಬ್ಬ, ಹರಿದಿನ ಹೀಗೆ ಯಾವುದೇ ಸಮಾರಂಭಗಳು ಅಥವಾ ಕಾರ್ಯಕ್ರಮಗಳು ಇದ್ದರೂ ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡು ಆ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗುತ್ತಾರೆ. ಮತ್ತು ಬಡವ ಬಲ್ಲಿದ ಭೇದ ಭಾವ, ಮೇಲು ಕೀಳು, ಜಾತೀಯತೆ, ಮತ, ಪಂಕ್ತಿ ಎನ್ನದೇ ಎಲ್ಲರೊಂದಿಗೆ ಆತ್ಮೀಯವಾಗಿ ಬೆರೆತುಕೊಂಡು ಸದಾ ಕಾರ್ಯಚಟುವಟಿಕೆಯಲ್ಲಿ ಇರುತ್ತಾರೆ. ಅದರಂತೆ ಡಾಕ್ಟರ್ BR ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಹಮ್ಮಿಕೊಂಡಿರುವ ಸಾಂಸ್ಕೃತಿಕ ಕಾರ್ಯಕ್ರಮದ ಅಧ್ಯಕ್ಷರಾಗಿ ವೇದಿಕೆಗೆ ಮೆರಗನ್ನು ಶ್ರೀ ಸಿದ್ದಾರಾಮ್ ತೇಲಿಯವರು ತಂದುಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು.